ಹರಿ ಓಂ. ಇವತ್ತು ನನ್ನ ಹೆಗಲಿಗೆ ಒಂದು ದೊಡ್ಡದಾದ ಜವಾಬ್ದಾರಿ ಬಿದ್ದಿದೆ. ಉತ್ತರಾದಿ ಮಠದ ವೈಭವ ಆ ವಿಷಯವನ್ನು ಕುರಿತು ಹೇಳಲು ಉಪಕ್ರಾಂತನಾಗಿದ್ದೇನೆ. ಏನು ಹೇಳಬೇಕು ಅಂತ ಗೊಂದಲ, ಗಲಿಬಿಲಿ. ಯಾವ ತರಹದ ಗೊಂದಲ ಅಂದರೆ ನನಗೆ ಈ ವಿಷಯವನ್ನು ಹೇಳಬೇಕು ಅಂತ ವಿದ್ವಾಂಸರಾದ ವಿದ್ಯಾಧೀಶಾಚಾರ್ಯರು ಹೇಳಿದರು, ದಿವಾನರು ಶಶಿಧರಾಚಾರ್ಯರು ಸೂಚನೆ ಮಾಡಿದರು, ನಮ್ಮ ಪಾಂಡುರಂಗಿ ಭೀಮಸೇನಾಚಾರ್ಯರು ಈ ವಿಷಯ ಹೇಳಬೇಕು ಅಂತ ಅಂದರು. ಆವತ್ತಿನಿಂದ ಏನು ಹೇಳಬಹುದು ಅಂತ ಸಂಗ್ರಹ ಮಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿ ಇವತ್ತಿನ ತನಕ ಸಂಗ್ರಹ ನಿಲ್ಲಿಲ್ಲ. ಎಷ್ಟೋ ಎಷ್ಟೆಷ್ಟೋ ವೈಭವಗಳು ಕಾವ್ಯಗಳಲ್ಲಿ ನಿರೂಪಿತವಾಗಿವೆ. ನನಗೆ ಬಹಳ ಸಂಕಟ ಆಯಿತು, ಬಹಳ ಕಷ್ಟವಾಯಿತು ನನಗೆ. ಅದು ಹೇಗೆ ಅಂತಂದರೆ, ಸುಮ್ಮನೆ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನಮ್ಮ ಮುಂದೆ ಒಂದು ಸಾವಿರಾರು ಶಾಲಿಗ್ರಾಮಗಳನ್ನು ಹಾಕಿದ್ದಾರೆ. ಆದರೆ ಯಜಮಾನ ಹೇಳ್ತಾನೆ, ಇದರಲ್ಲಿ ಹನ್ನೆರಡು ಮಾತ್ರ ನೀನು ತೆಗೆದುಕೊಳ್ಳಬೇಕು. ಅವು ಒಂದೊಂದು ಒಂದೊಂದು ತರಹದ ವಿಚಿತ್ರ. ಅನೇಕ ಜನ ರತ್ನಗಳು ಅಂತಂತಾರೆ, ಅದನ್ನು ಹೇಳಿಕ್ಕೆ ನನಗೆ ಮನಸ್ಸಿಲ್ಲ. ಯಾಕೆಂದರೆ ಉತ್ತರಾದಿ ಮಠದ ವೈಭವಗಳು ಕೇವಲ ರತ್ನಗಳಿಗೆ ಹೋಲಿಸಿದರೆ ಸಾಕಾಗೋದಿಲ್ಲ. ಹೀಗಾಗಿ ಸಾವಿರಾರು ಸಾವಿರಾರು ಶಾಲಿಗ್ರಾಮಗಳನ್ನು ಮುಂದೆ ಹಾಕಿದ್ದಾರೆ, ಹನ್ನೆರಡು ಮಾತ್ರ ತಗೋವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ನಾನು ಹುಚ್ಚ, ನನಗೆ ಶಾಲಿಗ್ರಾಮಗಳ ಲಕ್ಷಣಗಳು ಗೊತ್ತಿಲ್ಲ ನನಗೆ. ಆದರೆ ಕೆಲವು ಲಕ್ಷಣಗಳು ಮಾತ್ರ ಹಯಗ್ರೀವ ಹೇಗಿರ್ತದೆ ಗೊತ್ತು, ಲಕ್ಷ್ಮೀನಾರಾಯಣ ಗೊತ್ತು, ಕೆಲವು ಕೆಲವು ಮಾತ್ರ ಗೊತ್ತು. ಹೀಗಾಗಿ ಆ ಶಾಲಿಗ್ರಾಮಗಳಲ್ಲಿ ನಾನೇನು ಮಾಡಿದೆ ಅಂದರೆ, ಬೇರೆ ಬೇರೆ ಶಾಲಿಗ್ರಾಮಗಳನ್ನು ತೆಗೆದುಕೊಳ್ಬೇಕಾದ್ರೆ ಮೋಹದಿಂದ ಹಯಗ್ರೀವ ಶಾಲಿಗ್ರಾಮವನ್ನೇ ಎರಡು ಮೂರು, ಅನಂತ ಪದ್ಮನಾಭವನ್ನೇ ಎರಡು ಮೂರು, ಬೇರೆ ಬೇರೆ ತರಹದ ಶಾಲಗ್ರಾಮಗಳನ್ನು ಆಯ್ದುಕೊಂಡು ಹನ್ನೆರಡು ಮಾಡಿಕೊಂಡೆ. ಆದರೆ ಉಳಿದದ್ದು ಬಿಡಲಿಕ್ಕೆ ಮಾತ್ರ ಮನಸ್ಸಾಗಲಿಲ್ಲ, ಆಗೋದಿಲ್ಲ. ಹೇಗೆ ಆ ಪರಿಸ್ಥಿತಿ ಎದುರಾದರೆ ಮನುಷ್ಯ ಸಂಕಟ ಪಡ್ತಾನೆ, ಅಯ್ಯೋ ಬಿಟ್ನಲ್ಲ, ಅದು ಬಿಟ್ಟಲ್ಲ, ಅದು ಬಿಟ್ನಲ್ಲ. ನನಗೆ ಹನ್ನೆರಡು ಬಂದದ್ದೇನಿದೆಯಲ್ಲ ಅತಿ ಉತ್ತಮ, ಅದರೊಳಗೇನು ಸಂದೇಹ ಇಲ್ಲ. ಆದರೆ ಉಳಿದದ್ದನ್ನು ನಾನು ಬಿಡ್ತಾ ಇದ್ದೀನಲ್ಲ ಅನ್ನೋ ಸಂಕಟ ಹೇಗಾಗ್ತದಲ್ಲ, ಆ ತರಹದ ಸಂಕಟ ನನಗಾಯಿತು. ಸುಮಾರು ನಾನು ಅವತ್ತಿನಿಂದ ಇವತ್ತಿನ ತನಕ, ಇವತ್ತು ಬೆಳಗ್ಗೆ ತನಕ ಸಂಗ್ರಹ ಮಾಡಿದ ವಿಷಯಗಳನ್ನು ನಾನು ಆಲೋಚನೆ ಮಾಡಿದೆ, ಎಷ್ಟು ಹೊತ್ತು ಬೇಕಾಗ್ತದೆ ಅಂತ. ಒಂದು ಗಂಟೆ ಅವಕಾಶವನ್ನು ಕೊಟ್ಟಿದ್ದಾರೆ, ಎಷ್ಟಾಗಬಹುದು ಅಂತ ನಾನು ಆಲೋಚನೆ ಮಾಡಿದೆ. ಸುಮಾರು ಆ ವಿಷಯಗಳನ್ನು ನಿರೂಪಣೆ ಮಾಡಲಿಕ್ಕೆ ನನಗೆ ಏನಿಲ್ಲ ಅಂದ್ರೂ ಐದು ಗಂಟೆಯ ಸಮಯ ಬೇಕಾಗಬಹುದು ಅಂತ ನನಗನಿಸ್ತು.
ನಾನು ಬಂದ ಯುವಕರಿಗೆ ಹೇಳಿದೆ, ಅದನ್ನು ಪಿ ಪಿ ಟಿಯಲ್ಲಿ ತೋರಿಸ್ಲಿಕ್ಕೆ ಸಿದ್ಧರಾದ ಯುವಕರು ಬಂದಿದ್ರು, ಅವರಿಗೆ ಹೇಳಿದೆ, ಇಲ್ಲಪ್ಪ ಐದು ಗಂಟೆ ಹೇಳಬೇಕಾದ ವಿಷಯಗಳು ನನ್ನ ಮುಂದೆ ಇವೆ, ಆದರೆ ನಾನು ಒಂದು ಒಂದು ಡಿಲೀಟ್ ಮಾಡ್ತಾ ಹೋದೆ, ಇದು ಬೇಡ, ಇದು ಬೇಡ, ಇದು ಬೇಡ ಅಂತ. ಯಾಕೆ ಶಾಲಿಗ್ರಾಮಗಳಂತೆ ಇದು ಬೇಡ, ಇದು ಬೇಡ, ಇದು ಬೇಡ ಅಂತ ಮಾಡಿ ನಾನು ಸಂಗ್ರಹ ಮಾಡಿದ್ದೇನಿದೆಯಲ್ಲ, ಅದು ಸುಮಾರು ಒಂದೂವರೆ ಎರಡು ಗಂಟೆಯಷ್ಟು ವಿಷಯ ಸಂಗ್ರಹ ಇದೆ. ಗಾಬರಿ ಆಗಬೇಡಿ, ಅಷ್ಟೊತ್ತು ನಾನೇನು ಹೇಳೋದಿಲ್ಲ, ಒಂದು ಗಂಟೆಯಲ್ಲಿ ಅವಶ್ಯ ಮುಕ್ತಾಯ ಮಾಡ್ತೇನೆ. ಸಮಯವನ್ನು ಇಟ್ಟುಕೊಂಡಿದ್ದೇನೆ. ಮಹಾಸ್ವಾಮಿಗಳ ಆಶೀರ್ವಚನವಾಗಬೇಕಾಗಿದೆ. ಅದೇ ದೊಡ್ಡ ವೈಭವ. ಶ್ರೀಮಠದಲ್ಲಿರುವ ಅತಿ ದೊಡ್ಡ ವೈಭವ ಏನು ಅಂತಂದ್ರೆ ಮಹಾಸ್ವಾಮಿಗಳ ವರ ಉಪದೇಶ. ಅದಕ್ಕಿಂತಲೂ ಹೆಚ್ಚಿನದ್ದೇನಿದೆ, ಏನ್ ಬೇಕಾಗಿದೆ ನಮ್ಮ ಜೀವನದಲ್ಲಿ? ಯಾವುದೂ ಬೇಕಾಗಿಲ್ಲ. ಹೀಗಾಗಿ ಆ ವೈಭವಕ್ಕೆ ಚ್ಯುತಿ ಬಾರದೇ ಇದ್ದಂತೆ ನಾನು ನನ್ನ ಉಪನ್ಯಾಸವನ್ನ ಹೇಳಬೇಕು ಅಂತ ನಾನು ಸಂಕಲ್ಪ ಮಾಡಿಕೊಂಡಿದ್ದೇನೆ. ಇನ್ನೊಂದು ನೆನಪಾಗ್ತದೆ ಈ ಸಂದರ್ಭದಲ್ಲಿ, ನನ್ನ ಅಜ್ಜಿ ಇದ್ರೆ ಬಹಳ ಸಂತೋಷ ಪಡ್ತಿದ್ಲು ಅಂತ ನನಗನ್ನಿಸ್ತದೆ. ನಾನು ಶ್ರೀಮಠಕ್ಕೆ ಸೇರಿದ ವಿಷಯವನ್ನು ಕೇಳಿ ಅವರಿಗೆ ಕಣ್ಣಿರಲಿಲ್ಲ, ಕಣ್ಣು ಕಾಣಿಸ್ತಾ ಇರಲಿಲ್ಲ. ನಿಮಗೆ ಗೊತ್ತು, ಕಣ್ಣು ಕಾಣಿಸದೇ ಇದ್ದವರು ಕಾಣುವವರಿಗಿಂತಲೂ ಹೆಚ್ಚು ಕಾರ್ಯವ್ಯಾಪೃತರಾಗಿರ್ತಾರೆ ಅಂತ. ಅವರು ನಾನು ಅವರನ್ನು ಭೇಟಿಯಾಗಲಿಕ್ಕೆ ಹೋದಾಗ ನಿಲ್ಲಿಸಿಕೊಂಡ್ರು. ನಿಲ್ಲಿಸಿಕೊಂಡು ಅವರ ಕಣ್ಣಲ್ಲಿ ಆನಂದಾಶ್ರುಗಳನ್ನು ಸುರಿಸಿದರು. ನೀನು ಮಠಕ್ಕೆ ಸೇರಿದ್ದೀಯಂತಪ್ಪ, ಬಹಳ ಸಂತೋಷವಾಯಿತು ಅಂತ ಅವರು ಆನಂದಾಶ್ರುಗಳನ್ನು ಸುರಿಸಿ ಹರಿಸಿದರು ನನಗೆ. ಅಂಥ ಚೇತನರು ಈಗಿದ್ರೆ ಎಷ್ಟು ಸಂತೋಷ ಪಡ್ತಿದ್ರೋ. ಶ್ರೀಮಠದ ವೈಭವವನ್ನ ನನ್ನ ಮೊಮ್ಮಗ ಹೇಳ್ತಾ ಇದ್ದಾನೆ ಅಂತ. ಆ ಆನಂದಾಶ್ರುಗಳ ಆಶೀರ್ವಾದ ನನ್ನನ್ನು ಇಲ್ಲಿ ತನಕ ಕರೆದು ನಿಲ್ಲಿಸಿದೆ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ಅವರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡಿಕೊಂಡು ಈ ವೈಭವದ ಯಾತ್ರೆಯನ್ನು, ಉತ್ತರಾದಿ ಮಠದ ವೈಭವದ ಯಾತ್ರೆಯನ್ನ ನಾವು ಒಂದು ಗಂಟೆಯಲ್ಲಿ ಮಾಡಿ ಬರೋಣ.